ಭಾರತದ ಟಾಪ್ ಉದ್ಯಮಿಗಳಲ್ಲಿ ಒಬ್ಬ. ಅವನಿಗೆ ಓ ಸಿ ಡಿ ಇದೆ. ಸ್ವಚ್ಛತೆ ಇಲ್ದಿದ್ರೆ ಅವನು ಒಂದ್ ನಿಮಿಷನೂ ಇರೋದಿಲ್ಲ. ಹೀಗೆ ಇದ್ರೆ ನಾವು ಹೋಟೆಲ್ ಮುಚ್ಚಬೇಕಾಗುತ್ತೆ.
ಸರ್, ಅಮೋಘ್ ಸರ್ ಬಂದ್ರು.
ನೀನ್ ಸೈಡ್ಗೆ ಹೋಗು.
Please.
Thank you.
Sir, ನೀವು ನಮ್ಮ ಹೋಟೆಲಿಗೆ ಬಂದಿದ್ದು ನಮ್ಮ ಅದೃಷ್ಟ. ನಮ್ಮ ಹೋಟೆಲ್ಗೆ ನಿಮ್ ಬೆಂಬಲ ಬೇಕು sir, please.
Sure, why not.
Thank you sir. Sir, please have a look at this.
ಮ್ಯಾನೇಜರ್ಗೆ ನಾನು ಹೇಳಿದೆ ಅಂತ ಹೇಳಿ.
For sure sir.
It's okay.
ಏಯ್, ನಿನ್ನ ನಿನ್ನ ಬಿಡಲ್ಲ ನಾನು, ನಿನ್ನ ಬಿಡಲ್ಲ ಕಣೋ.
ಏಯ್ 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 ಏಯ್, ಇರಮ್ಮ ಇರು.
ಏ ಎದ್ದೇಳು,
ಯಾರು ನೀನು?
ಹೇ,
ಏಯ್ ಎದ್ದೇಳೋ, ಏಯ್
ಇರಮ್ಮ ಇರು. ಯಾರಮ್ಮ ನೀನು? ಅಯ್ಯೋ ಬಿಡಮ್ಮ.
ಏಯ್ ಎದ್ದೇಳು. ನಿನ್ ಕೆಲ್ಸ ಬಿಟ್ಟು ಏನೋ ದೊಡ್ಡ ಉದ್ಯಮಿ ತರ ಕನ್ಸ್ ಕಾಣ್ತಿದ್ಯಾ? ಭಿಕ್ಷುಕನ್ ತಂದು ಅಳಿಯನಾಗಂತೂ ಕೆಲ್ಸಕ್ ಬರ್ಲಿಲ್ಲ, ಇವಾಗ ಹಗ್ಲು ಗನ್ಸು ಕಾಣೋದನ್ನಾದ್ರೂ ಬಿಟ್ಟು ಮನೆ ಕೆಲ್ಸನಾದ್ರೂ ನೀನು ಸರಿಯಾಗ್ ಮಾಡು, ಅರ್ಥ ಆಯ್ತಾ? ಹೋಗು.
ಮದುವೆ ಆಗಿದ್ದೇ ಅವನು ಮಾಡಿದ ಪಾಪನ? ಅತ್ತೆ ಅಳಿಯನನ್ನು ಅವಮಾನ ಮಾಡುವುದು ಸರಿಯೇ?
ಏನ್ರಿ ಕಾಫಿ?
ಆಫೀಸ್ನಿಂದ ವಾಪಸ್ ಬಂದ ಲೀಲಾ ಸಾಕಾಗಿ ತನ್ನ ಗಂಡ ಅಮೋಘನಿಗೆ ಕಾಫಿ ಕೇಳಿದ್ಲು. ಅಡುಗೆ ಮನೆಯ ಕೆಲಸದಲ್ಲಿ ತೊಡಗಿದ್ದ ಅಮೋಘ್ಗೆ ಆಕೆಯ ಮಾತು ಕೇಳಲಿಲ್ಲ.
ಏನ್ರಿ ಎಲ್ಲಿದ್ದೀರಾ? ನನಗೆ ಕಾಫಿ ಬೇಕು.
ಆಕೆ ಮತ್ತೆ ಜೋರಾಗಿ ಕಾಫಿ ಬೇಕು ಅಂತ ಕೇಳಿದಳು.
ಏನ್ರಿ ನನಗೆ ಕಾಫಿ ಬೇಕು.
ಆಕೆಯ ಮಾತನ್ನ ಕೇಳಿಸಿಕೊಂಡ ಶೈಲಜಾ ರೆಡ್ಡಿ ಕೊಠಡಿಯಿಂದ ಹೊರಗೆ ಬಂದು ಅಳಿಯನ ಮೇಲೆ ಕೂಗಾಡಿದ್ಲು
ಮಗಳಷ್ಟು ಜೋರಾಗ್ ಕರೀತಿದ್ದಾಳೆ, ಕೇಳಿಸ್ತಿಲ್ವಾ? ಕಿವುಡನ? ಅಡ್ಗೆ ಮನೇಲಿ ನಮ್ಗಾಗೇನೋ ಕೆಲ್ಸ ಮಾಡೋ ತರ ಬಿಲ್ಡಪ್ ತಗೋತಾ ಇದ್ಯಾ? ಬೇಗ ಕಾಫಿ ಮಾಡ್ಕೊಂಡು ಹೋಗ್ ಕೊಡು.
ಎಂದು ಹೇಳಿ ಅಮೋಘನನ್ನ ಬೈದಳು.
ಬರ್ತಾ ಇದ್ದೀನತ್ತೆ, ಅದೇ ಕೆಲಸದಲ್ಲಿದ್ದೀನಿ.
ಅಮೋಘ್ ಬೇಗ ಬೇಗ ಕಾಫಿ ಮಾಡಿ ತನ್ನ ಹೆಂಡತಿಗೆ ಕೊಡ್ತಾನೆ. ಆ ಕಾಫಿ ಕುಡಿದು ಶ್ರೀಲೀಲಾಗೆ ರಿಲೀಫ್ ಸಿಗುತ್ತೆ. ಆಕೆಯ ದಣಿದ ಮುಖ ನೋಡಿದ ಅಮೋಘ್ ಕೇಳ್ತಾನೆ
ಆಫೀಸಲ್ಲಿ ಜಾಸ್ತಿ ಕೆಲಸ ಇದೆಯಾ? ಜಾಸ್ತಿ ಟೆನ್ಷನ್ ತಗೋಬೇಡಲಿಲ್ಲ.
ಅಂತ ಹೇಳಿ ಅಮೋಘ್ ಆಕೆಯ ತಲೆ ಮೇಲೆ ಕೈ ಇಟ್ಟು ಸವರಿದ್ದ. ತಕ್ಷಣ ಕೋಪಗೊಂಡ ಲೀಲಾ,
ಪ್ಲೀಸ್ ಅಮೋಘ್, ಈ ತರಹದ್ದೆಲ್ಲ ಬೇಡ, ನನಗಿಷ್ಟ ಇಲ್ಲ. ಮೊದ್ಲು ನೀನು ಇಲ್ಲಿಂದ ಹೋಗು.
ಹೋಗು.
ಒಂದ್ ಪೈಸೆಗೂ ಬೆಲೆ ಇಲ್ಲ ಅಂದ್ರು ಇವೆಲ್ಲದನ್ನು ಈ ಕೆಲ್ಸಕ್ ಬರ್ದಿದ್ ಕೆಲ್ಸನೆಲ್ಲ ಚೆನ್ನಾಗೇ ಮಾಡ್ತೀಯ. ಹೋಗಿ ಅಡ್ಗೆ ಕೆಲ್ಸ ಮಾಡು.
ತನ್ನ ತಂದೆಗೆ ಕೊಟ್ಟ ಮಾತಿಂದ ಲೀಲಾ ಅಮೋಘನನ್ನ ಮದುವೆ ಆದ್ಲು. ಕೆಲಸವಿಲ್ಲದ ಅಮೋಘ್ ಅತ್ತೆ ಮನೆಯಲ್ಲೇ ಇದ್ದು ಮನೆಯ ಎಲ್ಲ ಕೆಲಸ ನೋಡ್ಕೊಳ್ತಿದ್ದ. ಇದರಿಂದ ಶೈಲಜಾ ಯಾವಾಗ್ಲೂ ಅಳಿಯನನ್ನ ಕೀಳಾಗಿ ನೋಡ್ತಿದ್ಲು ಮತ್ತು ಬೈಯುತ್ತಿದ್ದಳು.
ನೋಡು, ಕಟ್ ಮಾಡಿದ್ ಸಾಕು, ಅಷ್ಟ್ ಪಾತ್ರೆ ಇದೆ, ಹೋಗ್ ತೊಳಿ. ಯಾವಾಗ್ಲೂ ಅದೇ ಕೆಲ್ಸ ಮಾಡ್ತಿರ್ತೀಯಾ? ಏನಾಯ್ತು ಮಗಳೇ?
ಅಮ್ಮ, ಆಫೀಸಲ್ಲಿ ತುಂಬಾ ಟೆನ್ಷನ್ ಇದೆ. ನಮ್ ಕಂಪನಿ ಪ್ರಾಡಕ್ಟ್ಸ್ ಚೆನ್ನಾಗಿಲ್ಲ ಅಂತ ಕ್ಲೈಂಟ್ಸ್ ಅದನ್ನ ಹಿಂದಕ್ ಕಳ್ಸಿದಾರೆ. ಅವನ್ನ ಸರಿ ಮಾಡಿ ಮತ್ತೆ ಕಳಿಸ್ಬೇಕಂತಂದ್ರೆ ನಮ್ಗೆ ಹೆಚ್ಚು ಕಡ್ಮೆ ನಲ್ವತ್ ಕೋಟಿ ಖರ್ಚ್ ಬರುತ್ತೆ. ಈಗಾಗ್ಲೇ ಫಂಡ್ಸ್ ಕೂಡ ತುಂಬಾ ಟೈಟ್ ಆಗಿದೆ. ಏನ್ ಮಾಡೋದು ನನಗರ್ಥ ಆಗ್ತಿಲ್ಲ.
ಲೀಲಾ, ಇದನ್ನ ಕಣ್ಮೇಲೆ ಇಟ್ಕೋ, ರಿಲ್ಯಾಕ್ಸ್ ಆಗಿರುತ್ತೆ.
ಮೊದ್ಲು ನೀನ್ ಇಲ್ಲಿಂದ ಹೋದ್ರೆ ಅವಳಿಗೆ ರಿಲ್ಯಾಕ್ಸೇಷನ್ ಸಿಗುತ್ತೆ. ನಿನ್ ಮುಖ ನೋಡಿದ್ರೆ ಕೋಪ ಬರುತ್ತೆ. ಹೋಗು ಇಲ್ಲಿಂದ. ನನ್ಗರ್ಥ ಆಗುತ್ತೆ ಬೇಬಿ, ಜಾಸ್ತಿ ಟೆನ್ಷನ್ ತಗೋಬೇಡ, ಎಲ್ಲ ಅದಾಗೆ ಸರಿ ಹೋಗುತ್ತೆ. ಎಲ್ರ ಮನೇಲೂ ಗಂಡಸ್ರು ಕೆಲ್ಸ ಮಾಡಿ ಆ ಟೆನ್ಷನ್ನ ಅವ್ರ ತಲೆ ಮೇಲ್ ಹಾಕೋತಾರೆ. ಆದ್ರೆ ನಮ್ಮನೇಲೆ ಎಲ್ಲ ರಿವರ್ಸ್. ಅಷ್ಟಕ್ಕೂ ಇದೆಲ್ಲ ನಿಮ್ಮಪ್ಪನಿಂದಾನೇ ಆಗಿದ್ದು. ದರಿದ್ರ ಸಂಬಂಧ ಬೇಡ ಅಂದ್ರೂ ಮಾಡ್ದ. ಇವಾಗ್ಲೂ ಕಾಲ ಮಿಂಚಿಲ್ಲ ಬೇಬಿ. ನಿನ್ ಗಂಡಂಗೆ ಡೈವೋರ್ಸ್ ಕೊಟ್ಟು ನಿನ್ ಲೈಫ್ನ ನೀನ್ ನೋಡ್ಕೋ.
ಅಮ್ಮ, ನಿನಗೆಷ್ಟ್ ಸಲ ಹೇಳಿದೀನಿ ಆ ಟಾಪಿಕ್ ಬಗ್ಗೆ ಮಾತಾಡ್ಬೇಡ ಅಂತ. ಆಮೇಲೆ ನೀನ್ ಅಮೋಘ್ಗೆ ಏನೂ ಹೇಳ್ಬೇಡ. ಅವ್ನ್ ನನ್ನ ಚೆನ್ನಾಗೇ ನೋಡ್ಕೋತಿದಾನೆ.
ನೀನು ನನ್ ಮಾತ್ ಕೇಳೋದಿಲ್ಲ, ಅದಕ್ಕೆ ಅವನು ನಿನ್ ತಲೆ ಮೇಲೆ ಕೂತಿದ್ದಾನೆ.
ಏನಮ್ಮ ನೀನು ಯಾವಾಗ್ಲೂ ಅವನ್ ಬಗ್ಗೆ ಏನಾದ್ರೂ ಹೇಳ್ತಿರ್ತೀಯ? ಸರಿ ಬಿಡು, ನನಗ್ ಸ್ವಲ್ಪ ತಲೆ ನೋಯ್ತಿದೆ, ನಾನ್ ಹೋಗ್ ಮಲ್ಕೋತೀನಿ.
ಲೀಲಾ ತನ್ನ ರೂಮ್ಗೆ ಹೋಗಿ ಮಲ್ಗ್ತಾಳೆ. ಶೈಲಜಾ ಅಡಿಗೆ ಮನೆಗೆ ಹೋಗಿ ಅಮೋಘ್ ಅಮೋಘ್ ಏನ್ ಮಾಡ್ತಿದ್ದಾನೆಂದು ನೋಡ್ತಾಳೆ. ಆವಾಗ್ಲೇ ಅಮೋಘ್ ಪಾತ್ರೆ ತೊಳಿತಾ ಇರ್ತಾನೆ. ಆದ್ರೆ ಒಂದು ಪಾತ್ರೆ ಕಲೆ ಆದ್ರೆ ಒಂದು ಪಾತ್ರೆ ಮೇಲೆ ಕಲೆ ಹಾಗೆ ಇರುತ್ತೆ. ಅದನ್ನು ನೋಡಿ ಶೈಲಜಾಗೆ ಕೋಪ ಬಂತು.
ಕನಿಷ್ಠ ಪಾತ್ರೆನೂ ಸರಿಯಾಗಿ ತೊಳೆಯೋಕ್ ಬರಲ್ಲ, ಇಡಿಯಟ್.
ಹಾಗೆ ಕೂಗಾಡಿ ಅಮೋಘನ ತಲೆಯ ಮೇಲೆ ಹೊಡೆದಳು. ಅತ್ತೆ ಹೊಡೆದಿದ್ದೋಡಿ ಅವನು ಶಾಕ್ ಆದ.
ಏನದು ಲುಕ್ಕು, ಹೊಡಿತೀಯಾ?
ಮನಸ್ಸಲ್ಲಿ ಕೋಪ ಬಂದರೂ ಅದನ್ನ ತೋರಿಸದೆ ಸುಮ್ಮನೆ ಸೈಲೆಂಟ್ ಆಗಿ ತನ್ನ ರೂಮ್ಗೆ ಹೋದ. ಮರುದಿನ ಬೆಳಗ್ಗೆ ಯಾವಾಗ್ಲೂ ಹೋಗೋ ತರ ಲೀಲಾ ರೆಡಿಯಾಗಿ ಆಫೀಸ್ಗೆ ಹೋಗ್ತಾ ಇದ್ಲು. ಶೈಲಜಾ ಕಾರ್ ತಗೊಂಡು ಹೋಗಿದ್ದಕ್ಕೆ ಆಕೆ ಕ್ಯಾಬ್ ಬುಕ್ ಮಾಡಲು ಪ್ರಯತ್ನಿಸಿದಳು.
ಅತ್ತೆ ಕಾರ್ ತಗೊಂಡು ಹೋದ್ರು, ನಿನಗೆ ಹೇಳು ಅಂತಂದ್ರು.
ಟೈಮ್ ಆಗ್ತಾ ಇದೆ, ಈಗೇನ್ ಮಾಡೋದು?
ಅಷ್ಟರಲ್ಲಿ ಅಮೋಘ್ ತನ್ನ ಹಳೆಯ ಸ್ಕೂಟರ್ ಅನ್ನು ತಂದು ಡ್ರಾಪ್ ಮಾಡ್ತೀನಂದ.
ಲೇಟ್ ಆಗ್ತಾ ಇದೆಯಲ್ವಾ, ಹೋಗೋಣವಾ?
ಯಾವತ್ತೂ ಹೇಳ್ದೇ ಇರೋ ಗಂಡ ಇವತ್ತು ಡ್ರಾಪ್ ಮಾಡ್ತೀನಿ ಅಂದಾಗ ಸ್ಮೈಲ್ ಮಾಡಿ ಸ್ಕೂಟರ್ ಹತ್ತಿದಳು. ಇಬ್ಬರು ಸ್ಕೂಟರ್ ಅಲ್ಲಿ ಹೋಗ್ತಾ ಇದ್ದರು
ಲೀಲಾ, ನೀನ್ ಟೆನ್ಷನ್ ಅಲ್ಲಿ ಇದೆಯಾ ಅಂತ ನಂಗೆ ಅರ್ಥ ಆಗ್ತಿದೆ. ಏನಾದ್ರೂ ಸಮಸ್ಯೆ ಇದ್ರೆ ಹೇಳು, ನಾನು ಸರಿ ಮಾಡ್ತೀನಿ.
ಏನಿಲ್ಲ ಬಿಡು, ಅದೆಲ್ಲ ನಾನು ನೋಡ್ಕೋತೀನಿ.
ಎಂದು ಲೀಲಾ ಹೇಳಿದಳು. ಇಬ್ಬರು ಆಫೀಸ್ಗೆ ತಲುಪಿದರು. ಸರಿಯಾಗಿ ಅದೇ ಸಮಯಕ್ಕೆ ಒಂದು ದುಬಾರಿ ಬಿ ಎಂ ಡಬ್ಲ್ಯೂ ಕಾರ್ ಅಲ್ಲಿಗೆ ಬಂತು. ಅದರಿಂದ ಇಳಿದ ವ್ಯಕ್ತಿ ಲೀಲಾನ ನಗುತ್ತಾ ಮಾತಾಡಿಸ್ತಾನೆ.
ಹಲೋ ಲೀಲಾ ಅವರೇ.
ಅವನನ್ನು ನೋಡಿ ಆಕೆ ಕೂಡ ನಕ್ಕಳು.
Hello mister Bala Malhotra, thanks for coming. ನನ್ನ ಕಂಪ್ನೀಲಿ ಇನ್ವೆಸ್ಟ್ ಮಾಡಕ್ಕೆ ಒಪ್ಕೊಂಡಿದ್ದಕ್ಕೆ ನಿಮಗೆ ತುಂಬ thanks.
ಹ್ಮ್ ಹ್ಮ್ it's okay, ಪರವಾಗಿಲ್ಲ. ಲೀಲಾ ಸೊಲ್ಯೂಷನ್ ಜೊತೆ ಕೆಲಸ ಮಾಡೋದು ನನಗೆ ಸಂತೋಷ. ನಿಮಗಾಗಿ ಈ ಗಿಫ್ಟ್ ತಂದಿದ್ದೀನಿ.
ಅಂತ ಹೇಳಿ ಗಿಫ್ಟ್ ಬಾಕ್ಸ್ ಕೊಡ್ತಾನೆ ಬಾಲ. ಓಪನ್ ಮಾಡಿ ನೋಡಿದಾಗ ಸುಂದರವಾದ ಡೈಮಂಡ್ ಸರ ಇತ್ತು. ಗಿಫ್ಟ್ ಕೊಡೋ ನೆಪದಲ್ಲಿ ಅವಳನ್ನ ಮುಟ್ಟಲು ಪ್ರಯತ್ನಿಸುತ್ತಿದ್ದ. ಇದನ್ನು ನೋಡಿ ಅಮೋಘ್ಗೆ ಕೋಪವಂತು. ಅವನು ಸರಿ ಇಲ್ಲ ಅಂತ ಅಮೋಘ್ಗೆ ಅರ್ಥವಾಯ್ತು.
ಈಗ ಈ ನೆಕ್ಲೆಸ್ಗೆ ಒಂದು ಬೆಲೆ ಬಂತು. ನೆಕ್ಲೆಸ್ ಬೆಲೆ ಸಹ ಡಬಲ್ ಆಯಿತು.
Thanks mister Bala, ಈ ಉಡುಗೊರೆ ತುಂಬಾ ಚೆನ್ನಾಗಿದೆ. ಆದ್ರೆ ಈ ನೆಕ್ಲೆಸ್ ಒರಿಜಿನಲ್ ಆಗಿದ್ರೆ ಇನ್ನೂ ಚೆನ್ನಾಗಿರೋದು.
ವಾವ್, ಹಾಗಾದ್ರೆ ನೀವು ಕಂಡುಹಿಡಿದ್ರಿ.
ಹೌದು, ವಿಕ್ಟೋರಿಯಾ ಡೈಮಂಡ್ ಡಿಸೈನ್ಸ್ ಥರ ಮಾಡಿದ್ರೆ ಸಾಕಾ? ಒರಿಜಿನಲ್ಗೂ ಡೂಪ್ಲಿಕೇಟ್ಗೂ ವ್ಯತ್ಯಾಸ ಇರುತ್ತೆ. ಒರಿಜಿನಲ್ ವಿಕ್ಟೋರಿಯಾ ಡೈಮಂಡ್ ನೆಕ್ಲೆಸ್ ತಗೊಳ್ಳೋದು ನನ್ ಕನ್ಸು. ಅದಕ್ಕೇನೆ ಈಸಿಯಾಗಿ ಗೊತ್ತಾಯ್ತು.
ಹ್ಮ್ ಒರಿಜಿನಲ್ ತಗೊಳ್ಳೋದು ಅಷ್ಟು ಸುಲಭ ಇಲ್ಲ ಕಣ್ರಿ. ಈ ವರ್ಲ್ಡಲ್ಲೇ ಇದು ಐದು ಮಾತ್ರ ಇದೆ. ಕನಿಷ್ಠ ಐವತ್ತು ಕೋಟಿ ಹೂಡಿಕೆ ಮಾಡದೆ ಸ್ವಂತ ಮಾಡ್ಕೊಳ್ಳೋಕ್ಕಾಗಲ್ಲ. ನನಗೆ ಈ ಡ್ಯೂಪ್ಲಿಕೇಟ್ ಮಾಡಿಸೋದಕ್ಕೆ ಎರಡು ಕೋಟಿ ಖರ್ಚಾಯ್ತು. ಹೇಗೆ ನಮ್ಮ ಪಾಪಗಳು ಗಂಗೆಲ್ ಸ್ನಾನ ಮಾಡ್ದಾಗ ಹೋಗುತ್ತೋ ಹಾಗೆ ಈ ಡ್ಯೂಪ್ಲಿಕೇಟ್ನ ನೀವು ಹಾಕೊಂಡಾಗ ಈ ನೆಕ್ಲೆಸ್ಸು ಒರಿಜಿನಲ್ ಆಗಿ ಹೋಯ್ತು
ಅಂತ ಹೇಳಿ ಬಾಲ ಅವಳ ಹತ್ತಿರ ಬರಲು ಪ್ರಯತ್ನಿಸಿದ. ಅವನ ವರ್ತನೆ ನೋಡಿ ಲೀಲಾ ಅನ್ಕಂಫರ್ಟಬಲ್ ಫೀಲ್ ಆದ್ಲು. ಕೋಪಗೊಂಡ ಅಮೋಘ್,
ಹಲೋ ಮಿಸ್ಟರ್, ನಿಮ್ ಸ್ವಲ್ಪ ಜಾಸ್ತಿ ಆಯ್ತು, ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ.
ಯಾರೋ ನೀನು? ಹ್ಮ್ ಎಷ್ಟು ಧೈರ್ಯ ಇದ್ರೆ ನನಗೆ ಬುದ್ಧಿ ಹೇಳ್ತೀಯಾ? ನೀನೋ ನಿನ್ನ ಅವತಾರನೋ? ಲೀಲಾ ಅವ್ರೆ, ಯಾರು ಇವನು? ನಿಮ್ ಡ್ರೈವರಾ? ನನ್ನ ಮೇಲೆ ಬರ್ತಾ ಇದ್ದಾನೆ. ಯಜಮಾನ್ರಾದ ನಾವು ಇವ್ರನ್ನ ಎಲ್ಲಿಡ್ಬೇಕೋ ಅಲ್ಲೇ ಇಡ್ಬೇಕು.
ಅಂತ ಹೇಳಿ ಬಾಲ ಅಮೋಘ್ನ ಪಕ್ಕಕ್ಕೆ ಕಳಿಸ್ತಾನೆ. ಗಂಡನಿಗೆ ಅವಮಾನ ಆಗ್ತಾ ಇದ್ರು ಹೆಂಡತಿಯಾದ ಲೀಲಾ ಏನೂ ಮಾತಾಡ್ಲಿಲ್ಲ. ಬಾಲ ಜೊತೆ ಜಗಳ ಮಾಡ್ಕೊಂಡ್ರೆ ನಲವತ್ತು ಕೋಟಿ ಹೋಗುತ್ತೆ ಅಂತ ಸುಮ್ನೆ ಆದ್ಲು.
ಬಾಕ್ಸ್ ಕೆಳಗ್ ಬಿದ್ದಿದೆ. ಅಮೋಘ್, ಮೊದ್ಲು ಅದನ್ನ ಒಳಗಿಡು.
ಹೆಂಡತಿ ಮೌನವಾಗಿರುವ ಕಾರಣ ಅಮೋಘ್ ಅವಮಾನದಿಂದ ಅಲ್ಲಿಂದ ಹೋದ.
ಹಾ ಲೀಲಾ ಅವರೇ, ನಿಮ್ಮ ಡೀಲ್ ಪ್ರಪೋಸಲ್ ನನಗೆ ತುಂಬಾ ಇಷ್ಟ ಆಯ್ತು. ನಿಮ್ಮ ಕಂಪ್ನಿನಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತಿದ್ದೀನಿ. ಇಂಥ ಒಳ್ಳೆ ಟೈಮಲ್ಲಿ ನೈಟು ಒಂದು ಪಾರ್ಟಿ ಅರೇಂಜ್ ಮಾಡಿದ್ದೀನಿ, ನೀವು ತಪ್ಪದೇ ಬರಬೇಕು.
ಅಂತ ಬಾಲ ಲೀಲಾನ ಇನ್ವೈಟ್ ಮಾಡ್ತಾನೆ. ಅವನ ದುರಾಲೋಚನೆಯನ್ನ ಅರ್ಥ ಮಾಡ್ಕೊಂಡ ಲೀಲಾ ಇಲ್ಲ ಅಂತ ಹೇಳ್ತಾಳೆ.
ಪಾರ್ಟಿಗ್ ಕರ್ದಿದ್ದಕ್ಕೆ thank you mister Bala. ಆದ್ರೆ ನನಗ್ ಬರಕ್ಕಾಗಲ್ಲ. ಇವತ್ ರಾತ್ರಿ ನಮ್ ಮನೇಲಿ ಒಂದ್ ಫಂಕ್ಷನ್ ಇದೆ. ನೆಕ್ಸ್ಟ್ ಯಾವಾಗಾದ್ರೂ ನೋಡೋಣ.
ಪರವಾಗಿಲ್ಲ ಲೀಲಾ, ನೀವು ಪಾರ್ಟಿಗೆ ಬಂದ್ಮೇಲೆ ನಮ್ಮ ಡೀಲ್ ಕನ್ಫರ್ಮ್ ಆಗುತ್ತೆ. ಏನಂತೀರಾ?
ಅಂತ ಪಾರ್ಟಿಗೆ ಬಂದ್ರೇನೆ ಡೀಲ್ ಕನ್ಫರ್ಮ್ ಆಗುತ್ತೆ ಅಂತ ಪರೋಕ್ಷವಾಗಿ ತನ್ನ ಆಸ್ತಿಯನ್ನ ಹೇಳ್ತಾನೆ ಬಾಲ. ಲೀಲಾಗೆ ಏನ್ ಮಾಡ್ಬೇಕು ತಿಳಿಲಿಲ್ಲ. ಪಾರ್ಟಿಗೆ ಹೋಗ್ದಿದ್ರೆ ತನ್ನ ಕಂಪನಿಗೆ ನಷ್ಟ ಆಗುತ್ತೆ, ಹೋದ್ರೆ ಇವನ ಟಾರ್ಚರ್ ಅನುಭವಿಸ್ಬೇಕಂತ ಬಾಧೆ ಪಡ್ತಾಳೆ. ಇನ್ನೊಂದ್ ಕಡೆ ಅವಳ ಪರಿಸ್ಥಿತಿ ನೋಡಿ ಅವಳನ್ನ ಉಪಯೋಗಿಸ್ಬೇಕಂತ ಅಂದ್ಕೊಳ್ತಾನೆ ಬಾಲ. ಅವಳಿಗೆ ಬೇರೆ ಚಾನ್ಸ್ ಇಲ್ಲ ಅನ್ಕೋತಾನೆ. ಸರಿಯಾಗಿ ಅದೇ ಸಮಯಕ್ಕೆ ಲೀಲಾಗೆ ಮೆಸೇಜ್ ಬರುತ್ತೆ. ಅವಳು ಫೋನ್ ನೋಡಿದಾಗ ಅವಳ ಅಕೌಂಟ್ ನಲ್ಲಿ ನಲವತ್ತು ಕೋಟಿ ಬಂದಿದೆ ಅಂತ ಮೆಸೇಜ್ ಇರುತ್ತೆ. ಇದರಿಂದ ಅವಳ ಮುಖ ಸಂತೋಷ ಮತ್ತು ಆಶ್ಚರ್ಯದಿಂದ ತುಂಬಿಕೊಳ್ಳುತ್ತದೆ.
ಹೆಲೋ ಲೀಲಾ ಮೇಡಮ್, ನಿಮ್ಮ ಅಭಿಪ್ರಾಯ ಏನು ಅಂತ ಬೇಗ ಹೇಳಿ, ನನಗಿನ್ನೂ ತುಂಬ ಕೆಲಸಗಳಿದಾವೆ.
ಬಂದಿದ್ದಕ್ಕೆ ತುಂಬಾ thanks mister Bala. ನಾನ್ ನಿಮ್ ಜೊತೆ ಡೀಲ್ ಮಾಡೋದಕ್ಕೆ ನನಗಿಷ್ಟ ಇಲ್ಲ. ನಿಮ್ ಇನ್ವೆಸ್ಟ್ಮೆಂಟ್ ನಮಗೇನೂ ಬೇಡ. ನೀವಿನ್ನು ಹೋಗ್ಬೋದು.
ಅಂತ ಲೀಲಾ ಹೇಳಿದಾಗ ಬಾಲ ಸಂಪೂರ್ಣವಾಗಿ ಆಶ್ಚರ್ಯಚಕಿತನಾದ. ಕೆಲವು ಕ್ಷಣಗಳ ಹಿಂದೆ ಅವಳಿಗೆ ಹಣ ಬೇಕಾಗಿತ್ತು, ಆದ್ರೆ ಇವಾಗ ಏನ್ ಹೀಗೆ ಮಾತಾಡ್ತಾ ಇದ್ದಾಳೆ ಅಂತ ಶಾಕ್ ಆಗ್ತಾನೆ.
ಅಂದ್ರೆ ನಾನ್ ತಂದ ಗಿಫ್ಟ್ ಬೇಡವಾ?
ಅಮೋಘ್, ಅಮೋಘ್ ಎಲ್ಲಿದ್ಯಾ?
ಆಫೀಸ್ ಬಾಯ್ ಗಿಫ್ಟ್ ಬಾಕ್ಸ್ ಅನ್ನ ತಂದ.
ಅದನ್ನ ಅವ್ರಿಗೆ ಕೊಟ್ಬಿಡು.
ಲೀಲಾ ಆ ಬಾಕ್ಸ್ ನ ತಗೊಂಡು ಬಾಲನ ಕೈಗೆ ಇಟ್ಟಳು.
You can leave now.
Leela ವರ್ತನೆ ನೋಡಿ ಬಾಲ ಅಲ್ಲಿಂದ ಹೊರಟೋಗ್ತಾನೆ. ಅವನು ಅವಮಾನದಿಂದ ಅಲ್ಲಿಂದ ಹೋಗಿದ್ದನ್ನು ನೋಡಿ ಅಮೋಘ್ ಖುಷಿ ಪಡ್ತಾನೆ. ಲೀಲಾ ನಗುತ್ತಾ ತನ್ನ ಮೊಬೈಲ್ ನಲ್ಲಿ ಬ್ಯಾಲೆನ್ಸ್ ನೋಡ್ತಾ ಖುಷಿ ಪಟ್ಟಳು.
ಅವಳಿಗೆ ಗೊತ್ತಾಗ್ಬೇಕು ನಾನಿಲ್ದೆ ಅವಳ ಕಂಪ್ನಿ ನಡೆಯಲ್ಲ ಅಂತ. ನೀವ್ ಏನ್ ಮಾಡ್ತೀರೋ ನಂಗೆ ಗೊತ್ತಿಲ್ಲ. ಅವಳ ಕಂಪ್ನಿ ಮೇಲೆ ಇವತ್ತು I T raid ಆಗ್ಬೇಕು, ಅವಳೆಲ್ಲ ಅಕೌಂಟ್ ಫ್ರೀಸ್ ಆಗ್ಬೇಕು, ಮಾರ್ಕೆಟಲ್ಲಿ ಅವ್ರ ವ್ಯಾಲ್ಯೂ ಪೂರ್ತಿ ಇಳಿಬೇಕು, ಅವಳು ಅಳ್ತಾ ನನ್ನ ಕಾಲ್ ಹತ್ರ ಬಂದು ಬೀಳ್ಬೇಕು.
ನಿಮ್ಮ ಡ್ರಿಂಕ್ಸ್ ಕುಡಿತಾ ಹೇಳ್ತಾ ಇದ್ದೀನಿ ಸರ್, ನಾಳೆ ಅಷ್ಟರಲ್ಲಿ ಲೀಲಾ ನಿಮ್ಮ ಕಾಲಿಗೆ ಬಂದು ಬೀಳೋ ಹಾಗೆ ನಾನು ಮಾಡ್ತೀನಿ. ನೀವು ಮನೆಗೆ ಹೋಗಿ ಚೆನ್ನಾಗಿ ನಿದ್ದೆ ಮಾಡಿ. ಅವ್ರಿಗೆ ನಿದ್ದೆ ಇಲ್ದಿರೋ ಹಾಗೆ ಮಾಡೋ ಕೆಲಸ ನನ್ನದು. ಈಗ ಆದ್ರೂ ನಿಮ್ಮ ಋಣ ತೀರಿಸ್ಕೊಳ್ಳೋ ಅವಕಾಶ ಕೊಟ್ಟಿದ್ದಕ್ಕೆ thanks. ಬರ್ತೀನಿ ಸರ್.
ಲೀಲಾ, ನನ್ನ ಏನೋ ಅಂದ್ಕೊಂಡೆ ಅಲ್ವಾ? ನಿನ್ನ ಡ್ರೈವರ್ ಗಂಡನ ಹತ್ರ ನನಗೆ ಅವಮಾನ ಮಾಡಿಸ್ದೆ ಅಲ್ವಾ? ನೋಡ್ತಾ ಇರು, ನೀನೇ ಬಂದು ನನ್ನ ಕಾಲಿಗೆ ಬಿದ್ದು ನನ್ನ ಜೊತೆ ಡೇಟ್ ಮಾಡು ಅಂತ ಬೇಡ್ಕೋತೀಯ.
ಲೀಲಾ ತನ್ನ ಖಾತೆಯಲ್ಲಿ ನಲವತ್ತು ಕೋಟಿ ಇರುವುದನ್ನು ನೋಡಿ ಸಂತೋಷಪಟ್ಟು ಯಾರಿಂದ ಈ ಹಣ ಬಂದಿದೆ ಎಂದು ಆಶ್ಚರ್ಯದಿಂದ ಮನೆಗೆ ಬಂದಳು.
ಅಮ್ಮ, ನಿನ್ಗೊಂದ್ ವಿಷ್ಯ ಗೊತ್ತಾ? ಇವತ್ ನಾನು ತುಂಬಾ ಖುಷಿಯಾಗಿದ್ದೀನಿ.
ಯಾಕಮ್ಮ ಅಷ್ಟ್ ಖುಷಿ? ಏನಾಯ್ತು?
ನಿನ್ಗೆ ಗೊತ್ತು ಅಲ್ವಮ್ಮ, ನಮ್ ಕಂಪನಿ ನಷ್ಟದಲ್ಲಿದೆ ಅಂತ. ಈಗ ಸಮಸ್ಯೆ ಸಾಲ್ವ್ ಆದ್ಹಾಗೆ.
ನಿಜಾನಾ? ಎಷ್ಟು ಒಳ್ಳೆ ನ್ಯೂಸ್ ಹೇಳ್ದೆ. ಆ ದೇವ್ರ ದಯೆಯಿಂದ ದೊಡ್ಡ ಗಂಡಾಂತರದಿಂದ ಪಾರಾದ್ವಿ.
ಹೌದು, ಅಮೋಘ್ ಎಲ್ ಹೋದ?
ನನಗೇನ್ ಗೊತ್ತಮ್ಮ, ಅವನು ಬೆಳಿಗ್ಗೆನೆ ಬೇಗ ಎಲ್ಲಿಗೋ ಹೋದ, ಇನ್ನೂ ಬಂದಿಲ್ಲ. ಯಾವಾಗ್ಲೂ ಮನೇಲೇ ಇರ್ತಾ ಇದ್ದ, ಇವತ್ತೇ ಎಲ್ಲೋ ಹೋಗಿದ್ದಾನೆ. ಸಿಂಕಲ್ ನೋಡಿದ್ರೆ ಅಷ್ಟೊಂದ್ ಪಾತ್ರೆಗಳು ಹಾಗೆ ಬಿದ್ದಿದಾವೆ. ಯಾವಾಗ ಬರ್ತಾನೋ ಏನೋ.
ಅಯ್ಯೋ, ನೀನ್ ನಿಲ್ಸಮ್ಮ, ಇದೊಂದ್ ತಲೆನೋವು. ಯಾವಾಗ್ ನೋಡಿದ್ರೂ ಪಾತ್ರೆ ಬಟ್ಟೆ ಏನೋ ಒಂದ್ ಅಂತಿರ್ತ್ಯ.
ಅಂತ ಹೇಳಿ ಅಲ್ಲಿ ಆದ ಘಟನೆ ಹೇಳದೆ ಅಲ್ಲಿಂದ ಹೋದಳು. ತನ್ನ ರೂಮ್ಗೆ ಹೋದ ತಕ್ಷಣ ಬೆಡ್ ಮೇಲೆ ಒಂದು ಗಿಫ್ಟ್ ಇರುತ್ತೆ.
ಅಮ್ಮ, ಅಮ್ಮ, ನನ್ ರೂಮ್ಗೆ ಗಿಫ್ಟ್ ಬಾಕ್ಸ್ ಹೇಗ್ ಬಂತು? ಯಾರ್ ತಂದಿದ್ದು?
ಅವಾಗ್ಲೇ ಯಾರೋ ಡೆಲಿವರಿ ಬಾಯ್ ತಂದ್ಕೊಟ್ಟ, ನಾನೇ ಅಲ್ಲಿಟ್ಟಿದ್ದು. ಏನಾಯ್ತಿವಾಗ? ಅಷ್ಟಕ್ಕೋದ್ರಲ್ಲಿ ಏನಿದೆ?
ಆತುರದಿಂದ ಗಿಫ್ಟ್ ಬಾಕ್ಸ್ ಅನ್ನ ಓಪನ್ ಮಾಡಿ ನೋಡಿದ ಲೀಲಾ ಒಂದೇ ಸಾರಿ ಶಾಕ್ ಆಗ್ತಾಳೆ. ಅವಳ ಕಣ್ಣು ಒಂದೇ ಸಲ ಹೊಳೆಯುತ್ತವೆ. ಯಾಕಂದ್ರೆ ಅದರಲ್ಲಿ ವಿಕ್ಟೋರಿಯಾ ಡೈಮಂಡ್ ನೆಕ್ಲೆಸ್ ಇರುತ್ತೆ. ಅದರಲ್ಲೂ ಒರಿಜಿನಲ್ ನೆಕ್ಲೆಸ್. ನೆಕ್ಲೆಸ್ ಅನ್ನ ನೀಟಾಗಿ ನೋಡ್ತಾಳೆ ಲೀಲಾ. ನೈಟ್ ಪಾರ್ಟಿಗೆ ಇದನ್ನ ಹಾಕೊಂಡ್ರೆ ಹೇಗಿರುತ್ತೆ ಅಂತ ಯೋಚನೆ ಮಾಡ್ತಾಳೆ.
ವಾವ್ ಬೇಬಿ, ಈ ನೆಕ್ಲೆಸ್ ತುಂಬಾ ಚೆನ್ನಾಗಿದೆ. ನೈಟ್ ಪಾರ್ಟಿಗೆ ನಾನು ಇದನ್ನೇ ಹಾಕೋತೀನಿ.
ಅಂತ ಹೇಳಿದಾಗ ಲೀಲಾ ಲೀಲಾ ತನ್ನ ಅಮ್ಮನನ್ನು ನೋಡಿ ನಗುತ್ತಾಳೆ.
ಯಾಕಮ್ಮ ನಗ್ತಾ ಇದ್ಯಾ? ಐವತ್ತು ವರ್ಷ ಆಗಿರೋ ನಿನ್ಗೆ ಇವೆಲ್ಲ ಯಾಕೆ ಅಂತ ತಿಳ್ಕೊಂಡ್ ನಗ್ತಾ ಇದ್ಯಾ?
<laughs> ನಾನ್ ಹಾಗ್ ಹೇಳಿಲ್ಲಮ್ಮ, ನೀನೇ ಹಾಗ್ ಅನ್ಕೋತಿದ್ಯಾ? <laughs>
ಈ ವಯಸ್ಸಲ್ಲೂ ನಿನ್ನಷ್ಟೇ ಅಂದವಾಗಿದ್ದೀನಿ ಅಂತ ನಿನಗೆ ಹೊಟ್ಟೆ ಕಿಚ್ಚು, ಅದಕ್ಕೆ ನಗ್ತಾ ಇದ್ಯಾ?
ಹ್ಮ್.
ಇಬ್ಬರು ಒಟ್ಟಿಗೆ ನಗ್ತಾ ಇರ್ತಾರೆ. ಆ ವೇಳೆಯಲ್ಲೇ ಲೀಲಾಗೆ ಆಫೀಸ್ನಿಂದ ಕಾಲ್ ಬರುತ್ತೆ.
ಮ್ಯಾನೇಜರ್ ಹೇಳಿ.
ಮೇಡಮ್, ನೀವು ತುಂಬಾ ಲಕ್ಕಿ.
ಏನ್ ಹೇಳ್ತಾ ಇದ್ದೀರಾ? ಸ್ವಲ್ಪ ಸ್ಪಷ್ಟವಾಗಿ ಹೇಳಿ.
ನಾನೇನ್ ಹೇಳದ್ ಮೇಡಮ್, ಒಂದ್ಸಲ ಟಿವಿ ನೋಡಿ, ಈ ಮಾತನ್ನ ನೀವೇ ಹೇಳ್ತೀರಾ.
ಓಕೆ.
ಲೀಲಾ ಕರೆ ಕಟ್ ಮಾಡಿ ಟಿವಿ ಆನ್ ಮಾಡ್ತಾಳೆ. ಅದೇ ಸಮಯದಲ್ಲಿ ಟಿವಿಯಲ್ಲಿ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರುತ್ತದೆ.
ಬೆಂಗಳೂರಿನ ದೊಡ್ಡ ಬಿಸ್ನೆಸ್ಮನ್ ಬಾಲಾ ಮಲ್ಹೋತ್ರಾ ಅವರ ಕಂಪನಿಗೆ ಭಾರೀ ಹೊಡೆತ. ರಾತ್ರೋರಾತ್ರಿ I T ದಾಳಿ, ಇಲ್ಲಿಗಲ್ ಆಸ್ತಿ ಮತ್ತು ವ್ಯಾಪಾರಗಳು ಬಂದ್. ರಾತ್ರೋರಾತ್ರಿ ಬೀದಿಗೆ ಬಂದು ಬಿದ್ದ ಬಾಲಾ. ಅವರಿಗೆ ಸಂಬಂಧಪಟ್ಟ ರಾಜಕಾರಣಿಗಳು ಮತ್ತು ಬಿಸ್ನೆಸ್ಮನ್ ಬಾಲಾ ವಿಚಾರಣೆ ಮಾಡುತ್ತಿರುವ ಅಧಿಕಾರಿಗಳು. ಈ ಸಂಗತಿಯಿಂದ ಬೆಂಗಳೂರಿನ ಅನೇಕ ಮಂದಿಗೆ ಶಾಕ್ ಆಗಿದೆ. ಈಗಾಗಲೇ ಬಾಲಾ ಅವರ ಮೇಲೆ ಎಷ್ಟೋ ಕೇಸ್ಗಳು ದಾಖಲಾಗಿವೆ ಅಂತ ನ್ಯೂಸ್ ಬರ್ತಾ ಇದೆ
ಅಂತ ಬ್ರೇಕಿಂಗ್ ನ್ಯೂಸ್ ಬರುತ್ತದೆ. ಲೀಲಾ ಬೆರಗಾಗಿ ಅವಳ ಕಣ್ಣು ದೊಡ್ಡದಾಗುತ್ತವೆ. ಕೆಲವು ಗಂಟೆಗಳ ಹಿಂದೆ ಅವಳು ಆ ಕಂಪನಿಯೊಂದಿಗೆ ಒಪ್ಪಂದ ಮಾಡಿಕೊಳ್ಳಲು ಹೋಗುತ್ತಿದ್ದಳು. ಇದು ದೊಡ್ಡ ರಿಲೀಫ್. ಆದರೆ ಅವಳ ಜೀವನದಲ್ಲಿ ಇಷ್ಟೊಂದು ಸಡನ್ ಚೇಂಜ್ ಬಂದಿದ್ ನೋಡಿ ಅವಳು ಆಶ್ಚರ್ಯಪಟ್ಟಳು. ಇದೆಲ್ಲ ಒಂದು ಕನಸು ಅನಿಸ್ತು. ಇದರ ಹಿಂದೆ ಯಾರಿದ್ದಾರೆ ಅಂತ ತಿಳ್ಕೋಬೇಕು ಅಂದುಕೊಂಡಳು. ಅದಕ್ಕೆ ಯಾರಿಗೋ ಫೋನ್ ಮಾಡಿದಳು.
ಹೆಲೋ, ನಾನ್ ಹೇಳೋದನ್ನ ಸರ್ಯಾಗ್ ಕೇಳಿಸ್ಕೊ. ಸ್ವಲ್ಪ ಸಮಯದ್ ಮೊದ್ಲು ನನ್ ಅಕೌಂಟ್ಗೆ ತುಂಬಾ ಅಮೌಂಟ್ ಬಂದಿದೆ. ಬ್ಯಾಂಕ್ನೋರುಗ್ ಕೂಡ ಈ ಹಣ ಎಲ್ಲಿಂದ ಬಂದಿದೆ ಅಂತ ಗೊತ್ತಾಗ್ತಿಲ್ಲ. ಅದಕ್ಕೆ ಆದಷ್ಟು ಬೇಗ ಎಲ್ಲ ಡೀಟೇಲ್ಸ್ ನನಗ್ ಬೇಕು. ಹಾಗೇ ಇವತ್ತು ನಮ್ಮನೆಗೊಂದು ಗಿಫ್ಟ್ ಬಂದಿದೆ. ಅದನ್ ಯಾರ್ ಕಳ್ಸಿದ್ದು ಅಂತ ಗೊತ್ತಾಗ್ಬೇಕು. ಎಷ್ಟ್ ಬೇಗ ಆಗುತ್ತೋ ಅಷ್ಟ್ ಬೇಗ. ತುಂಬಾ ಅರ್ಜೆಂಟ್.
ಹಾಗೆ ಹೇಳಿ ಲೀಲಾ ಫೋನ್ ಕಟ್ ಮಾಡಿದಳು. ಆವಾಗ್ಲೇ ಅಮೋಘ್ ಸಹ ಮನೆಗೆ ಬರ್ತಾನೆ. ಅವನು ಬರೋದನ್ನ ನೋಡಿ ಸರೋಜಾ ಏನೇನೋ ಹೇಳೋಕೆ ಶುರು ಮಾಡಿದಳು.
ನಿಂತ್ಕೋ. ಇವತ್ತೆಲ್ಲ ಎಲ್ಲಿ ಹೋಗಿದ್ದೆ? ಮನೆ ಕೆಲ್ಸ ಎಲ್ಲ ಹಾಗೆ ಬಿದ್ದಿದೆ, ಯಾರ್ ಮಾಡ್ಬೇಕದ್ನೆಲ್ಲ?
ಅಂತ ವಟವಟ ಅಂತ ಇದ್ಲು. ಅಮೋಘ್ಗೆ ಏನ್ ಹೇಳೋದಕ್ಕೂ ಬಿಡ್ಲಿಲ್ಲ.
ಅತ್ತೆ, ನಾನು ನಿಮಗೆಲ್ಲ ಆಮೇಲೆ ಹೇಳ್ತೀನಿ. ಮೊದಲು ನಾನು ಲೀಲಾ ಜೊತೆ ಮಾತಾಡಬೇಕು.
ಆವಾಗ್ಲೇ ಲೀಲಾ ಬೆಡ್ರೂಮ್ ಇಂದ ಹೊರ ಬಂದಳು. ಅಮೋಘ್ ಅದನ್ನು ನೋಡಿ
ಲೀಲಾ, ಅದು ನನಗೆ ಐವತ್ತು ಲಕ್ಷ ಬೇಕು.
ಹಣ ಅಂತ ಕೇಳಿದ ತಕ್ಷಣ ಶೈಲಜಾ ಬಾಯನ್ನ ಜೋರಾಗಿ ಬಿಟ್ಟಳು ಮತ್ತು ಏನೇನೋ ಹೇಳಲು ಪ್ರಾರಂಭಿಸಿದಳು.
ಅಯ್ಯೋ, ಐವತ್ ಲಕ್ಷನಾ? ಅಯ್ಯಯ್ಯೋ, ಇವನು ಈ ಮನೆನ ಹಾಳ್ ಮಾಡ್ಬೇಕು ಅಂತಿದ್ದಾನ್ ಕಣೆ. ಏನೋ ಮಾಡಿದಾನೆ ಅನ್ಸುತ್ತೆ. ಏನ್ ಮಾಡ್ಬೇಕು ದೇವ್ರೇ, ನನ್ ಮಗಳನ್ನ ನೀನೇ ಕಾಪಾಡ್ಬೇಕು ಸ್ವಾಮಿ
ಅಂತ ಹಳೆ ಫಿಲಂ ವಿಲನ್ ತರ ಹೇಳೋಕೆ ಸ್ಟಾರ್ಟ್ ಮಾಡಿದಳು. ಸರೋಜ ಸುಮ್ಮನೆ ಇರದೆ ಅಳಿಯನಿಗೆ ಏನೇನೋ ಬೈಯೋದಕ್ಕೆ ಶುರು ಮಾಡಿದಳು.
ನಿಮ್ಮಪ್ಪನ್ ದುಡ್ಡೇನಾದ್ರೂ ಬಚ್ಚಿಟ್ಟಿದ್ಯಾ? ಒಂದ್ ರೂಪಾಯಿ ದುಡಿಯಲ್ಲ, ನೀನ್ ಕೇಳಿದ ತಕ್ಷಣ ಲಕ್ಷ ಲಕ್ಷ ಎಣಿಸ್ಕೊಡ್ಬೇಕಾ? ದುಡ್ಡು ಇಲ್ಲ ಏನೂ ಇಲ್ಲ, ಹೋಗಿ ಮನೆ ಕೆಲ್ಸ ನೋಡು, ಹೋಗೋ.
ಅವಳ ಮಾತನ್ನ ಕೇಳಿ ಅಮೋಘ್ಗೆ ಅವಮಾನ ಆಯ್ತು. ಇನ್ನು ಏನೋ ಹೇಳೋದಕ್ಕೆ ಹೋದ ಸರೋಜಾಗೆ ಮೊದಲೇ
ಅಮ್ಮ, ನೀನ್ ಸ್ವಲ್ಪ ಸುಮ್ನಿರು. ಐವತ್ ಲಕ್ಷ ಏನಕ್ ನಿನ್ಗೆ?
ಏನಿಲ್ಲ, ಸುಮ್ಮನೆ ಖಾಲಿ ಇದೀನಲ್ವಾ, ಯಾವುದಾದ್ರೂ ಸಣ್ಣ ಬಿಸ್ನೆಸ್ ಮಾಡಬೇಕು ಅನ್ನಿಸ್ತಾ ಇದೆ.
ಅಂತ ಹೇಳ್ತಾನೆ ಅಮೋಘ್. ಅವನ ಮಾತನ್ನ ಕೇಳಿ ಲೀಲಾ ಇವನು ಏನೋ ಮುಚ್ಚಿಡ್ತಿದ್ದಾನೆ ಅಂತ ಗೊತ್ತಾಯ್ತು. ವಿಷಯ ಏನು ಅಂತ ತಿಳ್ಕೊಬೇಕಂತ ಲೀಲಾ ಅಂದುಕೊಂಡಳು.
ಈಗ್ಲೇ ಐವತ್ ಲಕ್ಷ ಅಂದ್ರೆ ಕಷ್ಟ ಇದೆ. ಸರಿ, ನಾನ್ ಪ್ರಯತ್ನ ಪಡ್ತೀನಿ. ಹೌದು, ಅಂದ್ಹಾಗೆ ಪಾರ್ಟಿಗೆ ಸೂಟ್ ತಗೋ ಅಂತ ಅಂದಿದ್ದೆ ಅಲ್ವಾ, ತಗೊಂಡ ನೀನು?
ಹಾಂ, ತಗೊಂಡೆ. ಅದೇ ಕೆಲ್ಸಕ್ಕಂತ ಹೋಗಿದ್ದೆ.
ಸರಿ, ಬೇಗ ರೆಡಿಯಾಗು, ಪಾರ್ಟಿಗ್ ಟೈಮ್ ಆಗ್ತಿದೆ.
ಅಂತ ಲೀಲಾ ಹೇಳಿದಾಗ ಅಮೋಘ್ ಫ್ರೆಶ್ ಆಗಲು ಹೋಗುತ್ತಾನೆ.
ಐವತ್ ಲಕ್ಷನಾ? ದೇವ್ರೇ!
ಏಯ್ ನಿಲ್ಲು,
ಹ್ಞೂ,
ಈ ಪಾರ್ಸಲ್ ನೀನೇ ಅಲ್ವಾ ಡೆಲಿವರಿ ಮಾಡಿದ್ದು?
ಏನೋ ಸರ್.
ಫ್ರಮ್ ಅಡ್ರೆಸ್ ಮಿಸ್ ಆಗಿದೆ, ಯಾರು ಕಳ್ಸಿದ್ದು ಹೇಳು.
ಸರ್, ಈ ಪಾರ್ಸಲ್ನ ಡೆಲಿವರಿ ಮಾಡಿದ್ದು ನಾನೇ, ಆದರೆ ನನ್ನ ಹತ್ರ ಡೀಟೇಲ್ಸ್ ಏನೂ ಇಲ್ಲ ಸರ್.
ನೆನಪು ಮಾಡಿಕೊಂಡು ಹೇಳು, ಇಲ್ಲ ಅಂದ್ರೆ ಒಳಗೋಗಿ ನಿನ್ನ ಬಾಸ್ ಹೇಳ್ತೀನಿ, ಹೇಳು.
ಹೇಳ್ತೀನಿ ಸರ್. ರೇಂಜ್ ರೋವರಲ್ಲಿ ಯಾರೋ ಬ್ಲ್ಯಾಕ್ ಸೂಟ್ ಹಾಕೊಂಡು ಒಬ್ರು ವ್ಯಕ್ತಿ ಬಂದರು ಸರ್.
ಹ್ಮ್,
ಹೆಸರು ಕೇಳಿದ್ದಕ್ಕೆ ಅವ್ರು ನನಗೆ ಹತ್ತು ಸಾವಿರ ಕೊಟ್ಟರು ಸರ್.
ಓಹೋ,
ಪ್ಲೀಸ್ ಸರ್, ಈ ವಿಷಯನ ಬಾಸಿಗೆ ಹೇಳ್ಬಿಡಿ ಸರ್. ಕೆಲಸ ಹೋಗುತ್ತೆ, ಬೇಡ ಸರ್.
ಹೇಳ್ಬೇಡ ಅಂತೀಯಾ? ಹೋಗೋ. ಹ್ಮ್, ರೇಂಜ್ ರೋವರ್ ಬ್ಲ್ಯಾಕ್ ಸೂಟ್, ಯಾರವನು?
ಸರ್, ನಿಮ್ಮ ಆರ್ಡರ್ ರೆಡಿ ಆಗಿದೆ, ಡೆಲಿವರಿ ಕಳ್ಸೋದಾ? ಸರಿ.
ಎಕ್ಸ್ಕ್ಯೂಸ್ ಮೀ, ಈ ಜ್ಯುವೆಲ್ರಿ ಆರ್ಡರ್ ಮಾಡಿದ್ಯಾರು ಅಂತ ಗೊತ್ತಾ
ಇಲ್ಲ ಸರ್, ನಂಗೆ ಗೊತ್ತಿಲ್ಲ.
ನಿಮ್ಗೆ? ಗೊತ್ತು, ಈ ಡಿಸೈನ್ ನಿಮ್ಮ ಅಂಗಡಿಯಲ್ಲೇ ಸಿಗೋದು.
ಇಲ್ಲ ಸರ್, ಚಾನ್ಸೇ ಇಲ್ಲ.
ಹೇಳಿ, ಹೇಳಿಲ್ಲ ಅಂದ್ರೆ ನಿಮ್ಗೆ ತೊಂದರೆ ಆಗುತ್ತೆ, ನೆನ್ಪು ಮಾಡ್ಕೊಳ್ಳಿ.
ಸರಿ ಸರ್, ನಾನು ಹೇಳ್ತೀನಿ.
ಹೇ ಚಿನ್ನ, ಈ ಅಕೌಂಟ್ಗೆ ಎಲ್ಲಿಂದ ಹಣ ಬಂತು ಅಂತ ನನಗೆ ಗೊತ್ತಾಗ್ಬೇಕು.
ಸ್ವಲ್ಪ ಟೈಮ್ ಬೇಕಾಗುತ್ತೆ.
ಟೈಮಾ? <laughs> ಅದೇ ಇಲ್ಲ ಅಲ್ವಾ? ನಿನ್ನ ಟ್ಯಾಲೆಂಟ್ ಯೂಸ್ ಮಾಡು,
ಕಷ್ಟ ಸರ್.
ಟ್ರೈ ಮಾಡು. ಕಮಾನ್.
ಓಕೆ.
ಹ್ಮ್, ಶಬಾಷ್.
ನಂತರ ಮೂವರು ಕಾರಿನಲ್ಲಿ ಪಾರ್ಟಿಗೆ ಹೊರಟರು. ದೊಡ್ಡ ಫೈವ್ ಸ್ಟಾರ್ ಹೋಟೆಲ್ ಮುಂದೆ ಕಾರ್ ಬಂದು ನಿಲ್ಲುತ್ತದೆ.
ಫ್ಯಾಮಿಲಿ ಫಂಕ್ಷನ್ ಆಗಿರೋದ್ರಿಂದ ಲೀಲಾ ರಿಚ್ ರಿಲೇಟಿವ್ಸ್ ಎಲ್ಲ ಅಲ್ಲಿಗೆ ಬಂದಿದ್ರು. ಏನು ಇಲ್ಲದವನನ್ನ ಲೀಲಾ ಮದ್ವೆ ಆಗಿದ್ದಾಳಂತ ಎಲ್ಲರಿಗೂ ಅವನ ಮೇಲೆ ಕೀಳು ಭಾವನೆ. ಲೀಲಾ ಕತ್ತಲ್ಲಿದ್ದ ನೆಕ್ಲೆಸ್ ನೋಡಿ ಎಲ್ಲರೂ ಆಶ್ಚರ್ಯಪಟ್ಟರು. ಅಷ್ಟು ಬೆಲೆ ಬಾಳೋ ನೆಕ್ಲೆಸ್ ಅನ್ನ ನಿಜವಾಗ್ಲೂ ನೋಡಿರಲೇ ಇಲ್ಲ. ಅಂತದ್ರಲ್ಲಿ ಇವಳಿಗೆ ಎಲ್ಲಿ ಸಿಗುತ್ತೆ? ಫೇಕ್ ನೆಕ್ಲೆಸ್ ಅಂದುಕೊಂಡರು. ಆದರೆ ಅದರ ವ್ಯಾಲ್ಯೂ ಏನು ಅಂತ ಅವಳಿಗೆ ಮಾತ್ರ ಗೊತ್ತಿತ್ತು.
ಲೀಲಾ ಕತ್ತಲ್ಲಿ ವಿಕ್ಟೋರಿಯಾ ಡೈಮಂಡ್ ನೆಕ್ಲೆಸ್ ನೋಡಿದ್ಯಾ?
ಹೌದು, ಇಷ್ಟು ದಿನ ಇಲ್ಲಿವರ್ಗೂ ಅದ್ರ ಬಗ್ಗೆ ಕೇಳಿದ್ವಿ ಅಷ್ಟೇ, ನೋಡಿರ್ಲಿಲ್ಲ ನಾವು.
ನಾವೇ ತಗೊಳ್ಳೋದಿಕ್ಕಾಗಿಲ್ಲ ಅಂದ್ರೆ ಇವಳು ಹೇಗೆ ತಗೊಳ್ಳೋದಿಕ್ ಸಾಧ್ಯ?
ಗಂಡಂಗಂತೂ ಕೊಡ್ಸೋ ಯೋಗ್ಯತೆ ಇಲ್ಲ, ಬೇರೆ ಯಾರೋ ಕೊಡ್ಸಿರ್ಬೇಕು ಅನ್ಸತ್ತೆ.
ನೋಡಿದ್ಯಾ ಎಲ್ರು ಹೇಗ್ ಮಾತಾಡ್ತಾ ಇದಾರೆ ಅಂತ? ಇದೆಲ್ಲ ನಿಮ್ಮಪ್ಪನಿಂದ ಆಗಿದ್ದು. ಈ ಅಮೋಘಿಂದ ನಮ್ ಮರ್ಯಾದೆ ಕೂಡ ಹೋಗ್ತಾ ಇದೆ.
ಏನಮ್ಮ ನಿಂದು? ಯಾವಾಗ್ಲೂ ಇದೇ ಆಯ್ತು. ಅಟ್ಲೀಸ್ಟ್ ಪಾರ್ಟಿಲಾದ್ರೂ ನೆಮ್ದಿಯಾಗಿರೋದಿಕ್ ಬಿಡಲ್ವಾ ನೀನು?
ಈ ಬಿಕಾರಿ ಇದ್ರೆ ನೆಮ್ಮದಿ ಇರುತ್ತಾ? ಇವನ್ನ ಪರ್ಮನೆಂಟ್ ಆಗಿ ಹೇಗ್ ಓಡಿಸ್ಬೇಕೋ ನಾನ್ ನೋಡ್ಕೋತೀನಿ.
ಯಾರು ಅಮೋಘ್ನ ಮಾತನಾಡಿಸಲು ಪ್ರಯತ್ನ ಪಡಲಿಲ್ಲ. ಅವನು ಒಂದು ಕಡೆ ಕೂತು ಜ್ಯೂಸ್ ಕುಡಿತಾ ಇದ್ದ. ಕೇಟರಿಂಗ್ ಸಿಬ್ಬಂದಿ ನೋಡದೆ ಅವನನ್ನ ಬದಿಗೆ ಸರಿಯಲು ಹೇಳಿದಾಗ ಮಿಸ್ ಆಗಿ ಜ್ಯೂಸ್ ಚೆಲ್ಲಿತು. ಆವಾಗ್ಲೇ ಲೀಲಾ ಅಲ್ಲಿಗೆ ಬಂದಳು.
ಇಲ್ಲೇನ್ ಮಾಡ್ತಿದ್ಯಾ? ಏನಿದು? ಅಷ್ಟು ಖರ್ಚ್ ಮಾಡಿ ಸೂಟ್ ಕೊಡ್ಸಿದ್ರೆ ಅದನ್ನ ಮೇಂಟೇನ್ ಸಹ ಮಾಡಕ್ ಬರಲ್ವಾ?
ನಂದೇನು ತಪ್ಪಿಲ್ಲ ಲೀಲಾ.
ಏನೂ ಹೇಳ್ಬೇಡ. ಪಾರ್ಟಿ ಮುಗ್ಯೋವರ್ಗೂ ಸ್ವಲ್ಪ ಸುಮ್ನಿರು ನೀನು.
ಅದೇ ಸಮಯಕ್ಕೆ ಹೋಟೆಲ್ ಮಾಲೀಕ ದೇಸಾಯಿ ಅಮೋಘ್ನನ್ನ ನೋಡುತ್ತಾರೆ. ದೇಸಾಯಿ ಅವನನ್ನ ನೋಡಿ ಆಶ್ಚರ್ಯಗೊಳ್ಳುತ್ತಾರೆ.
ಸರ್, ನೀವು ಅಮೋಘ ಅರಸಲ್ವಾ?
ಅಂತ ಕೇಳುತ್ತಾನೆ. ಆದರೆ ಏನ್ ಹೇಳ್ಬೇಕಂತ ತಿಳಿಯದೆ ಅಲ್ಲಿಂದ ಹೋಗ್ಬೇಕಂದುಕೊಂಡ.
ಏನ್ ಸರ್ ಹೀಗೆ ನೋಡ್ತಾ ಇದ್ದೀರಾ? ನಾನು ದೇಸಾಯಿ, ಮರ್ತೋದ್ರಾ? ನೀವು ಮಾಡಿದ ಸಹಾಯ ನಾನು ಯಾವತ್ತೂ ಮರೆಯಲ್ಲ. ಒಂದ್ ವೇಳೆ ನೀವು ಇಲ್ಲದೇ ಇದ್ದಿದ್ರೆ ನನ್ನ ಸ್ಥಿತಿ ಏನಾಗ್ತಿತ್ತು?
ಓಹ್, ನೀವಾ? ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ನಂಗೊಂದು ಸಣ್ಣ ಕೆಲಸ ಇದೆ, ನಾನು ಹೊರಡಬೇಕು.
ಅಮೋಘ್ ಹೀಗೆ ಹೇಳುತ್ತಾನೆ, ಅಲ್ಲಿಂದ ಹೋಗುತ್ತಾನೆ. ಲೀಲಾಗೆ ಅಮೋಘ್ ಏನೋ ಮುಚ್ಚಿಡ್ತಿದ್ದಾನೆ ಅಂತ ಅನುಮಾನ ಬಂತು.
ಹಲೋ, ಹೇಳಿ.
ಮೇಡಮ್, ನಿಮ್ಮ ಖಾತೆಗೆ ನಲ್ವತ್ತು ಕೋಟಿ ಕಳಿಸ್ದವನು, ನೆಕ್ಲೆಸ್ ನಿಮ್ಗೆ ಕೊಟ್ಟವನು, ಮತ್ತೆ ಬಾಲನ ಕಂಪನಿಯನ್ನ ನಾಶ ಮಾಡ್ದವನು ಅವನು ಒಬ್ನೇ.
ಹೌದಾ?
I have got proof.
ತನ್ನ ಕಣ್ಣನ್ನ ದೊಡ್ಡದಾಗಿ ಬಿಡುತ್ತಾ ತನ್ನ ಗಂಡನನ್ನೇ ನೋಡುತ್ತಾ ನಿಂತಳು ಲೀಲಾ. ನಿಜವಾಗ್ಲೂ ಅಮೋಘ್ ಲೀಲಾ ಹತ್ರ ಏನಾದ್ರೂ ಮುಚ್ಚಿರ್ತಿದ್ದಾನ? ಅಮೋಘ್ ಅಷ್ಟು ಶ್ರೀಮಂತ ಆಗಿದ್ರೆ ಯಾಕೆ ಏನು ಕೆಲಸ ಮಾಡದೆ ಮನೆ ಕೆಲಸ ಮಾಡ್ತಿದ್ದಾನೆ? ಹೋಟೆಲ್ ಓನರ್ ನೋಡಿ ಅಮೋಘ್ ಯಾಕೆ ಸುಮ್ಮನೆ ಹೊರಟೋದ? ಸರೋಜ ಎಷ್ಟು ಅವಮಾನ ಮಾಡಿದ್ರು ಏಕೆ ಸಹಿಸಿಕೊಳ್ತಿದ್ದಾನೆ? ಲೀಲಾಗೆ ತಾನೇ ಗಿಫ್ಟ್ ಕೊಟ್ಟಿದ್ದು ಅಂತ ಏಕೆ ಹೇಳುತ್ತಿಲ್ಲ ಅಮೋಘ್? ಬಾಲ ರೋಡ್ಗೆ ಬರಲು ಅಮೋಘ್ ಕಾರಣನಾ? ಮತ್ತೆ ಲೀಲಾ ಹತ್ರ ಹಣ ಏಕೆ ಕೇಳಿದ್ದ? ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕಂದ್ರೆ ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.